ದೇಶಾದ್ಯಂತ ನೀವು ತೆಗೆದು ನೋಡಿ, UP, Bihar, Gujarat, Andhra, ಬೇರೆ ರಾಜ್ಯಗಳಲ್ಲಿ ಸುಮಾರು 250ಕ್ಕಿಂತ ಹೆಚ್ಚು ಜನ ರಾಜಕಾರಣಿಗಳ ಮೇಲೆ ಎಫ್ಐಆರ್ ಆಗಿದೆ. You should verify. ಅಲ್ಲಿ MPಗಳು ಇದ್ದಾರೆ, ಮಿನಿಸ್ಟರ್ಸು ಇದ್ದಾರೆ, MLAಗಳು ಇದ್ದಾರೆ. ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಎಲ್ಲಿದೆ? Where the law said like this?
But ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ಎಫ್ಐಆರ್ ಎಲ್ಲರ ಮೇಲೂ ಆಗುತ್ತೆ, ಬಟ್ ಇಲ್ಲಿ ಹೈಕೋರ್ಟ್ ಜಡ್ಜ್ ಕೊಟ್ಟಿರೋ ಜಡ್ಜ್ಮೆಂಟ್ ಮೇಲೆ ಎಫ್ಐಆರ್ ಆಗಿರೋದ್ರಿಂದ ಕೊಡಬೇಕು.
Supreme court ಒಂದು ಹೇಳಿಕೆ ಕೊಟ್ಟಿದೆ, ಎಫ್ಐಆರ್ ಆದ ತಕ್ಷಣ ಜೈಲಿಗೆ ಹೋದ ತಕ್ಷಣ ನಾವು ರಾಜೀನಾಮೆ ಕೊಡು ಅಂತ ಹೇಳೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ. None other than Supreme Court.
Kejriwal case, Kejriwal case.
ಹಾಂ, Kejriwal ಕೇಸಲ್ಲಿ. ಸೊ ಈ ಥರ ಇದ್ದಾಗ ಕೋರ್ಟ್ ಹೇಳಿದೆ ಎನ್ಕ್ವೈರಿ ಮಾಡಿ ಅಂತೇಳಿ, law should take its own course. Why they are politicising each and everything? ಅವ್ರ ಕಡೆಯವರೇ ಬೇಲಲ್ಲಿದ್ದಾರೆ, ಎಫ್ಐಆರ್ ಆಗಿದೆ, ಅವ್ರ ಕಡೆಯವರೇ ಇದ್ದಾರೆ. ಈಗ ಮೇಡಮ್ಗಾಯ್ತು ಮೊನ್ನೆ ಮೊನ್ನೆ, ಅದು ಕೋರ್ಟ್ ಡೈರೆಕ್ಷನ್ ಮೇಲೆ ಅಲ್ವಾ? It's a biggest scam in Indian history. Election bond collection ಇದೆಯಲ್ಲ, ಮೊದಲೆಲ್ಲ ಟ್ರಾನ್ಸ್ಪರೆನ್ಸಿ ಇತ್ತು, ಕೊಡ್ತಾಯಿದ್ರು ಓಪನ್ ಆಗಿ, ಫಂಡ್ ಮಾಡ್ತಾಯಿದ್ರು, ಕಾನೂನಲ್ಲಿ ಅವಕಾಶ ಇದೆ. ಎನ್ಡಿಎ ಸರ್ಕಾರ ಬಂದಮೇಲೆ, ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ, ಇವರು ನಮ್ಮ ಜೇಟ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಆದಮೇಲೆ ಎಲೆಕ್ಷನ್ ಬಾಂಡನ್ನು ಕಾನ್ಫಿಡೆನ್ಸ್ ಇಟ್ಟು ಯಾರಿಗೂ ಗೊತ್ತಾಗ್ತಾರೆ ಫಂಡಿಂಗ್ ಮಾಡೋಕ್ಕೆ ಇದು ಮಾಡಿದರು. ಸುಮಾರು 8,000 ಕೋಟಿ ರೂಪಾಯಿನ BJPಗೆ ಕೊಟ್ಟಿದ್ದಾರೆ. ಯಾರ್ಯಾರು ಇನ್ಕಮ್ ಟ್ಯಾಕ್ಸು, ED, CBI ride ಮಾಡಿದ್ದಾರೆ, ಅವರೇ ಕೊಟ್ಟಿದ್ದಾರೆ ತಗೊಂಡೋಗಿ. UPA government ನಮ್ಮ ಆಡಳಿತ, ನಮ್ಮ ನಿರ್ಧಾರಗಳು, ನಮ್ಮ ಯೋಜನೆಗಳು ಪ್ರತಿಯೊಬ್ಬ ಪ್ರಜೆರಿಗೂ ಪಾರದರ್ಶಕ ಗೊತ್ತಾಗಬೇಕು ಅಂತೇಳಿ RTI ಕಾನೂನು ಮಾಡ್ತು, ಕಾಯ್ದೆ ತಂತು, ರೈಟ್ ಟು ಇನ್ಫಾರ್ಮೇಷನ್ ಕಾಯ್ದೆ ತಂತು. ಈ ಕಾಯ್ದೆ ತಂದಮೇಲೆ ಭಾಳಷ್ಟು ವಿಷಯಗಳು ಸರ್ಕಾರದಿಂದ ಯಾರಿಗೂ ಗೊತ್ತಾಗದಿರೋ ಓಪನ್ ಆಗಿ everybody is able to know as citizens. ಅದು ಅನ್ಫಾರ್ಚುನೇಟು, ಯಾರ್ಯಾರಿಗೆ ಆ ಕಾಳಜಿ ಮತ್ತು ಬ್ಯಾಕ್ಗ್ರೌಂಡ್ ಇಲ್ಲ, ಅವರು ಕೂಡ ಸಮ್ಟೈಮ್ಸ್ ಈ ಕಾಯ್ದೆಯನ್ನು ಮಿಸ್ಯೂಸ್ ಮಾಡೋಕ್ಕೂ ಅವಕಾಶಗಳಿದ್ದಾವೆ. ಇದು ಒಂದು ಭಾಗ. ಆದರೆ ಇವರು ಎಲೆಕ್ಷನ್ ಬಾಂಡ್ ಟ್ರಾನ್ಸ್ಪರೆಂಟಾಗಿ ಕೊಡ್ತಾ ಇದ್ದದನ್ನ ಸೀಕ್ರೆಟ್ ಆ್ಯಕ್ಟ್ ಮಾಡಿದ್ರು. ರೈಡ್ ಮಾಡಿದವ್ರ ಕಲೆ ಯಾಕೆ ಇವರು ತಗೊಂಡ್ರು?
ಸೊ ಅವರೆಲ್ಲರ ಮೇಲೂ ಕಟೀಲ್ ಮೇಲೆ ಹಾಕಿದ್ದಾರೆ, ವಿಜೇಂದ್ರ ಮೇಲೆ ಹಾಕಿದ್ದಾರೆ, ಮತ್ತು ಮೇಡಮ್ ಅವ್ರ ಮೇಲೆ ಹಾಕಿದ್ದಾರೆ, ನಡ್ಡಾ ಅವ್ರ ಮೇಲೆ ಹಾಕಿದ್ದಾರೆ, ಎಲ್ಲರೂ. This also court direction. How can they talk in two tongues?
ನೀವು ಕಳೆದ 3 ದಿನದಿಂದ ಸಿದ್ದರಾಮಯ್ಯ ಜೊತೆಲಿ ಇದ್ರಿ, ಮಾನಸಿಕವಾಗಿ ಸಿದ್ದರಾಮಯ್ಯ ಬೇಸರ ಆಗಿದೆ.
ಮಾನಸಿಕವಾಗಿ ಸಿದ್ದರಾಮಯ್ಯ ಗಟ್ಟಿಯಾಗಿದ್ದಾರೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ಆದರೆ ಆಂತರಿಕವಾಗಿ ಏನಪ್ಪ ಪ್ರಜಾಪ್ರಭುತ್ವ ಯಾವ ಕಡೆ ಹೋಗ್ತಿದೆ, ಯಾವ್ಯಾವ ಥರದ ಜನ ಸಾರ್ವಜನಿಕ ಜೀವನದಲ್ಲಿದ್ದಾರೆ, ಇನ್ವಾಲ್ವ್ಮೆಂಟು ಮಾಡಿಲ್ಲ, ತಪ್ಪು ಮಾಡಿಲ್ಲ, ಈ ಥರ ಹೀಗೆ ನಡ್ಕೊಂಡ್ರೆ ಮುಂದಿನ ದಿನ ಪ್ರಜಾಪ್ರಭುತ್ವ ಏನಾಗುತ್ತೆ ಅನ್ನೋದು ನೋವು ಅವ್ರಿಗೆ. Not about the MUDA case, is much worried about future democracy with the people, those who are in public life without credibility and ideology. That is his worries and concern.
ಯಾಕಂದ್ರೆ ಅವ್ರು ವಿಮಾನ ನಿಲ್ದಾಣದಲ್ಲಿ ಡಾಕ್ಟರ್ ಒಂದು ಮಾತು ಹೇಳ್ತಾ ಇದ್ರು, ಅಂಡರ್ಲೈನ್ ಮಾಡ್ಕೊಳ್ಳಿ, ರಾಜಕೀಯವಾಗಿ ನನಗೆ ಮೊದಲ ಎಫ್ಐಆರ್ ಅಂತ. ಈ 40 ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಎಲ್ಲೋ ನೋವಿದೆ ಅವ್ರಿಗೆ, ಈ ರೀತಿ ಪರಿಸ್ಥಿತಿಗೆ ತಂದು ಆಯ್ತಲ್ಲ ಅಂತ ಹೇಳಿ.
ನೋವಿಗಿಂತ ಹೆಚ್ಚಾಗಿ ವಿಷಾದ ಇದೆಯಲ್ವಾ, ನೋವಿಗಿಂತ ವಿಷಾದ. What is this? What's happening? Where I have indulged? Where have influenced? Why they are raking up the issue politically? ಅದು ವಿಷಾದ ಅವ್ರಿಗೆ, ನೋವಿಗಿಂತ ಹೆಚ್ಚಾಗಿ.
ಇಂಥ ತಪ್ಪುಗಳಾದಂಥ ಸಂದರ್ಭದಲ್ಲಿ ಎಲ್ಲಾ ಪಕ್ಷದವರಲ್ಲಿ ಒಂದು ನೈತಿಕ ಹೊಣೆಗಾರಿಕೆ ಮೇಲೆ ರಾಜೀನಾಮೆ ಕೊಟ್ರೆ ಒಂದು ಚೆನ್ನಾಗಿರ್ತಿತ್ತು ಅನಿಸ್ತದ ಸರ್?
ಚೆನ್ನಾಗಿರೋರು ರಾಜಕೀಯದಲ್ಲಿ ಇಲ್ವೇ ಇಲ್ವಲ್ಲ, ನೈತಿಕತೆ ಇಟ್ಕೊಂಡಿರೋರು ಎಲ್ಲರೂ ನೋಡಿ, ಎಲ್ಲ ಬ್ಯಾಕ್ಗ್ರೌಂಡು ನೋಡ್ಕೊಬಿಡಿ, ನಂದು ಸೇರಿಸಿ. ಒಂದು ಸಿದ್ಧಾಂತ ಇರಬೇಕು, ಒಂದು ಹೋರಾಟ ಇರಬೇಕು, ಜನಪರವಾದಂಥ ನಿಲುವು ಇರಬೇಕು, ನಮ್ಮ ಕಾನ್ಸ್ಟಿಟ್ಯೂಷನು ಡೆಮೋಕ್ರಸಿ ಬಗ್ಗೆ ತಿಳ್ಕೊಂಡಿರ್ಬೇಕು, ಅದ್ರ ಪ್ರಕಾರ ನಡ್ಕೊಂಡಿರ್ಬೇಕು. ಆವಾಗ ಬಂದಾಗ ಈ ಮೌಲ್ಯಗಳೆಲ್ಲ ಮಾತಾಡ್ಬೋದು.
ಇದೆಲ್ಲ ಗೊತ್ತಿದ್ದು
ಡಾಕ್ಟರ್ ಯತ್ನಾಳ್ ಅವರು ಒಂದು ಮಾತು ಹೇಳಿದ್ದಾರೆ, ಬಿಜೆಪಿಯಲ್ಲೇ ಒಬ್ರು 1,000 ಕೋಟಿ ರೆಡಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ ಬೀಳ್ಸೋದಕ್ಕೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಸಿಎಂ ಆಗೋದಕ್ಕೆ.
ಸಿಎಂ ಆಗಲಿಕ್ಕೆ.
ಅಲ್ಲಿ ಮುಖ್ಯಮಂತ್ರಿ ಆಗೋಕ್ಕೂ 2000 ಕೋಟಿ ಕೊಡಬೇಕು ಮೊದಲೇ ಹೇಳಿದರು, ಈಗಲೂ ಅದನ್ನೇ ಹೇಳ್ತಿದೆ. ಅಂದರೆ BJP house is not in order. BJP house is not in order. ಅವರ ಮನೇನ ಆರ್ಡರ್ ಇಟ್ಕೋಬೇಕು. ಯತ್ನಾಳವರು ಹೊಸದೇನ ಮೊದಲಿಂದ ಹೇಳ್ತಾನೆ ಇದ್ದಾರೆ.
ಅಂದ್ರೆ ಈ ಸರ್ಕಾರ ಬೀಳ್ಸೋದ್ರೆ ನಿಮ್ ಸರ್ಕಾರ ಬೀಳ್ಸೋಕೆ ಪ್ರಯತ್ನ ನಡೀತಾ ಇದೆ ಅಂತ ಅವ್ರು ಹೇಳ್ತಾರೆ.
ಇದೊಂದು ವ್ಯವಸ್ಥಿತ ಇದಲ್ವಾ. ಈ ಒಂದು ವಿಷಯನ ದಿಲ್ಲಿಗೆ ಹೋಗಿ JDS BJP ಜೊತೆಯಾಗಿ ದಿಲ್ಲಿಯಿಂದ ರಾಜಭವನಕ್ಕೆ ಬಂದು ರಾಜಭವನದಿಂದ ಇಲ್ಲಿ ಮಾಡಿ ಡೇ ಟು ಡೇ ಅಫೇರ್ಸಲ್ಲಿ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅದು, ಕಾನ್ಸ್ಟಿಟ್ಯೂಷನ್ ಪ್ರೊಟೆಕ್ಟ್. ರಾಜ್ಯಪಾಲರು ರಾಜ್ಯಭವನ ಅಂದರೆ the chief minister is the constitution executive, governor is the protector, the saviour of constitution. ಥರ ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಮಾಡಿ ಇದನ್ನ ಪೊಲಿಟಿಸೈಸ್ ಮಾಡಿ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ರಾಜಕೀಯ ಪ್ರಯತ್ನಗಳಿಗೆ ಒತ್ತು ಕೊಟ್ಟರೆ, ಸುಪ್ರೀಂ ಕೋರ್ಟ್ ಏನೇನು ಹೇಳಿದ್ದಾರೆ ರಾಜ್ಯಪಾಲರ ರೋಲ್ಗಳ ಬಗ್ಗೆ? Kerala, Tamil Nadu, West Bengal, then Delhi, so on and so forth ಏನು ಹೇಳಿದ್ದಾರೆ? ಪಂಜಾಬ್ ಸುಪ್ರೀಂ ಕೋರ್ಟ್ ನೋಡಿ ನೀವು
ಸರ್, ಇಡಿ ಸಿಬಿಐನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರು.
ಏನಂತ
ಈಗ ಇಡಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ ಸರ್? ಯಾಕೆಂದ್ರೆ ಕೊನೆ ಅದೊಂದು ಅಸ್ತ್ರ ಇದೆ ಅಂತ.
ನೋಡಿ. ಮೊನ್ನೆ ಒಂದು 4-5 ದಿನದ ಹಿಂದೆ Punjab and Haryana court high court ಹೇಳಿದ್ದಾವೆ, better you should close ED. ನಾನು ಹೇಳಿದ್ದಲ್ಲ, it is High Court of Punjab and Haryana should close ED ಅಂತ ಹೇಳ್ತಾರೆ.
ಈಗ ತಾವು ಹೇಳುವಂಥದ್ದು ಬಿಜೆಪಿ ಅವರ ಮೇಲೂ ಎಫ್ಐಆರ್ ಇದೆ ಅಂತೇಳಿ, ಆದ್ರೂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಯಾವ ಕಾರಣಕ್ಕೆ ಪಟ್ಟು ಹಿಡಿದಿದ್ದಾರೆ?
ಬೇಗ ಓಡೋಗಿ ಅಧಿಕಾರ ಹಿಡ್ಕೋಬೇಕು. ಸಿದ್ದರಾಮಯ್ಯ ಹೋದರೆ ಅಲ್ಲಿ ಕುರ್ಚಿ ಸಿಕ್ಕೋದು. ಯಾರ್ಯಾರು ಆಸೆಗಣ್ಣಿನಿಂದ ನೋಡ್ತಾ ಇದ್ದಾರೆ ಅವ್ರಿಗೆ ಸಿದ್ದರಾಮಯ್ಯ ಪಡಂಭೂತವಾಗಿ ಕೂತ್ಬಿಟ್ಟಿದ್ದಾರೆ.
ಡಾಕ್ಟರ್, ಈಗ ಉಪಮುಖ್ಯಮಂತ್ರಿ ಡಿ.ಕೆ.
ಅಂದ್ರೆ
ಶಿವಕುಮಾರ್ ಅವರೇ ನನಗೆ ಒಳ್ಳೆ ಪೋಸ್ಟ್ ಬರುತ್ತೆ, ಶುಭಗಳಿಗೆ ಬರುತ್ತೆ ಅಂತೇಳಿ ನಿನ್ನೆ ಸ್ಟೇಟ್ಮೆಂಟ್ ಮಾಡಿದ್ರು. ಸೊ ಹಂಗಿರುವಾಗ ಕಾಂಗ್ರೆಸ್ ಅಲ್ಲೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಕಾಂಗ್ರೆಸ್ಸು ಎಲ್ಲ ಒಗ್ಗಟ್ಟಾಗಿದ್ದೀವಿ. ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಅಷ್ಟಕ್ಕೂ ಸಿದ್ದರಾಮಯ್ಯ ಶಾಸಕಾಂಗದ ಪಕ್ಷದಲ್ಲಿ ಶಾಸಕರ ಅಭಿಪ್ರಾಯ ಪಡೆದು ಮೆಜಾರಿಟಿ ಪಡೆದು ಮೆಜಾರಿಟಿ ಶಾಸಕರ ಅಭಿಪ್ರಾಯಕ್ಕೆ ಹೈಕಮಾಂಡ್ ಮಾನ್ಯತೆ ಕೊಟ್ಟು ಮುಖ್ಯಮಂತ್ರಿ ಆಗಿದ್ದಾರೆ. ಏನೇ ಚಟುವಟಿಕೆಗಳಿಗೆ ಹಾಕಬೇಕಾದ್ರೂ ಹೈಕಮಾಂಡೇ ಅಂತಿಮ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಕೂಡ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದ ಆಯ್ಕೆ ಡೆಮೊಕ್ರೆಟಿಗೆ ನಡೆದಿರೋದ್ರಿಂದ ಸದ್ಯಕ್ಕೆ ಆ ಜಾಗ ಖಾಲಿ ಇಲ್ಲ.
ನಿಮ್ಮ ಪಕ್ಷದವರೇ ಕೆಲವರು ಖಾಲಿ ಆಗಿದೆ ಅನ್ನೋ ಮನಸ್ಥಿತಿಯಲ್ಲಿ ಇದಾರ ಅಂತ. ಈಗ ಬಿಜೆಪಿ ಅವ್ರದ್ದು ಒಂದ್ ಕಡೆ ಕರೆಕ್ಟ್, ಅವರು ಸಿದ್ದರಾಮಯ್ಯ ಹೋಗೋ ತನಕ ಸೀಟ್ ಸಿಗಲ್ಲ ಅಂತ.
ನನಗೆ ಗೊತ್ತಿದ್ದಾಗೆ ನಮ್ಮ ಪಕ್ಷದವರು ಖಾಲಿ ಆಗಿದೆ, ಖಾಲಿ ಆಗುತ್ತೆ ಅಂತ ಯಾರು ಅನ್ನೋದಿಲ್ಲ.
ಈಗ AICC ಅಧ್ಯಕ್ಷರೇ ಖರ್ಗೆ ಅವರು ಏನು ಹೇಳಿದ್ದಾರೆ ಅಂದ್ರೆ, whether it is Siddaramaiah is there or not, Congress will continue, government will continue ಅಂತ ಹೇಳಿದ್ದಾರೆ.
See, it's an universal truth. People may come, people may go. But an organization which brought freedom to the Will remain.
ಇಲ್ಲ, ಪ್ರಶ್ನೆ ಡಾಕ್ಟರ್, ಈ ಪರಿಸ್ಥಿತಿಯಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅನ್ನೋ ಒಂದು ಹೇಳಿಕೆ ನಾವು ಖರ್ಗೆ ಅವರು ಕೊಟ್ಟರೆ ಎಷ್ಟರ ಮಟ್ಟಿಗೆ ತಲುಪ್ತಾ ಇದೆ?
ಎಲ್ಲ ಪರಿಸ್ಥಿತಿಯಲ್ಲೂ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ, ಎಲ್ಲ ಪರಿಸ್ಥಿತಿನಲ್ಲೂ.